ನಮಸ್ಕಾರ ವೀಕ್ಷಕರೇ, ನಿನ್ನೆ ನಡೆದಿರತಕ್ಕಂತಹ ಬೆಂಗಳೂರಿನ ಒಳಚರಂಡಿ ಮತ್ತು ನೀರು ಸರಬರಾಜು ಕಂಪನಿಯ ಏನು ಒಂದು ಪರೀಕ್ಷೆ ಇತ್ತು, ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಸರಿ ಉತ್ತರಗಳನ್ನು ಈ ಒಂದು ವಿಡಿಯೋನಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಟ್ಟು ಒಂದು ನೂರು ಪ್ರಶ್ನೆಗಳಿರ್ತಕ್ಕಂಥದ್ದು. ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಎರಡು ಸಾವಿರದ ಹನ್ನೊಂದರ ಅಂಕಿ ಅಂಶಗಳ ಪ್ರಕಾರ ಕರ್ನಾಟಕದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಅರಣ್ಯ ವಿಸ್ತೀರ್ಣವಿರುವ ಅಥವಾ ಅರಣ್ಯ ವಿಸ್ತರಿಸಿರುವ ಪ್ರಮಾಣವೆಂದರೆ ಅಂತಕ್ಕಂಥದ್ದು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರಗಳನ್ನು ಮಾತ್ರ ನಾನು ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಇಲ್ಲಿರ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್. ಇನ್ನು ಎರಡನೇ ಪ್ರಶ್ನೆ, ಹತ್ತೊಂಬತ್ತು ನೂರ ಎರಡರಲ್ಲಿ ಶಿವನ ಸಮುದ್ರ ಎಂಬಲ್ಲಿ ಸ್ಥಾಪಿಸಲ್ಪಟ್ಟ ಜಲವಿದ್ಯುತ್ ಯೋಜನೆಯ ಹೆಸರೇನೆಂದರೆ ಅಂತಕ್ಕಂಥದ್ದು ಎರಡನೇ ಪ್ರಶ್ನೆ ಇರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಡಾಕ್ಟರ್ ಶೇಷಾದ್ರಿ ಅಯ್ಯರ್ ಜಲವಿದ್ಯುತ್ ಯೋಜನೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಈ ಕೆಳಕಂಡ ಕರ್ನಾಟಕದ ಜಿಲ್ಲೆಗಳಲ್ಲಿ ವಾರ್ಷಿಕವಾಗಿ ಗರಿಷ್ಠ ಮಳೆ ಪಡೆಯುವ ಜಿಲ್ಲೆ ಯಾವುದು ಅಂತಕ್ಕಂಥದ್ದಿದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ಶಿವಮೊಗ್ಗ ಜಿಲ್ಲೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಈ ಜಲಾಶಯವನ್ನ ಆ, ಈ ಜಲಾಶಯವನ್ನ ಮುಂದೆ ಕಟ್ಟಾಗಿದೆ ಸ್ನೇಹಿತರೆ, ಬಸವಸಾಗರ ಎಂದು ಕರೆಯಲಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಬಸವ ಕಟ್ಟಾಗಿದೆ ಸ್ನೇಹಿತರೆ. ಇದು ಪ್ರಶ್ನೆ, ಕರ್ನಾಟಕದ ಈ ಜಲಾಶಯವನ್ನ ಬಸವಸಾಗರ ಜಲಾಶಯ ಎಂದು ಕರೆಯಲಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ನಾರಾಯಣಪುರ ಅಣೆಕಟ್ಟು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಮೊದಲ ಬಾರಿಗೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಪರಿಚಯಿಸಿತು ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ರಾಜಸ್ಥಾನ. ಇನ್ನು ಮುಂದಿನ ಒಂದು ಪ್ರಶ್ನೆ, ಅಸ್ಸಾಂ ಗಣ ಪರಿಷದ್ ಪಕ್ಷದ ಸ್ಥಾಪಕರು ಯಾರು ಅಂತ ಇದೆ ಸ್ನೇಹಿತರೆ. ಇಲ್ಲಿ ಆಪ್ಷನ್ಗಳು ಒಂದೆರಡು ಮೂರು ಕಟ್ಟಾಗಿವೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಲ್ಲಿರ್ತಕ್ಕಂಥ ಆಪ್ಷನ್ಗಳು ಅತುಲ್ ಬೋರ್, ಅದಾದ ನಂತರದಲ್ಲಿ ಪ್ರಫುಲ್ ಕುಮಾರ್ ಮಹಾಂತ್, ಅದರ ನಂತರ ಅದಾದ ನಂತರದಲ್ಲಿ ಹಿತೇಶ್ವರ್ ಸೈಕಿಯಾ, ಮುಂದೆ ಬೀರೇಂದ್ರ ಪ್ರಸಾದ್ ಬೈಶ್ಯ ಅಂತಕ್ಕಂಥದ್ದು ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಪ್ರಫುಲ್ ಕುಮಾರ್ ಮಹಾಂತ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಏಳನೇ ಪ್ರಶ್ನೆ, ಅಖಿಲ ಭಾರತ ತೃಣಮೂಲ ಕಾಂಗ್ರೆಸ್ ಯಾವಾಗ ಸ್ಥಾಪಿತವಾಯಿತು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಮುಂದಿನ ಪ್ರಶ್ನೆ, ಕೆಳಗೆ ನೀಡಿರುವ ಪಟ್ಟಿಯಲ್ಲಿ ಕರ್ನಾಟಕದ ಯಾವ ಮುಖ್ಯಮಂತ್ರಿ ಅತಿ ಹೆಚ್ಚು ಬಾರಿ ಅಥವಾ ಅತಿ ಹೆಚ್ಚು ಕಾಲ ಅಧಿಕಾರದಲ್ಲಿದ್ದರು ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಶ್ರೀ ಡಿ ದೇವರಾಜ್ ಅರಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಸ್ನೇಹಿತರೆ. ಇನ್ನು ಒಂಬತ್ತನೇ ಪ್ರಶ್ನೆ ಸ್ನೇಹಿತರೆ, ಒಂಬತ್ತನೇ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಕಂಡ ಯಾವ ರಾಜ್ಯವು ಪಂಚಾಯತ್ ರಾಜ್ ವ್ಯವಸ್ಥೆ ಹೊಂದಿರುವುದಿಲ್ಲ ಅಂತಕ್ಕಂಥದ್ದು. ಇದು ಕೂಡ ಕಟ್ಟಾಗಿದೆ ಸ್ನೇಹಿತರೆ. ಇಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹೇಳೋ ಪೂರ್ವದಲ್ಲಿ ಅಲ್ಲಿರ್ತಕ್ಕಂಥ ಆಪ್ಷನ್ಗಳು ಈ ರೀತಿಯಾಗಿವೆ. ಕರ್ನಾಟಕ, ನಾಗಾಲ್ಯಾಂಡ್, ತ್ರಿಪುರಾ, ಕೇರಳ. ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ನಾಗಾಲ್ಯಾಂಡ್ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದರೆ, ಪ್ರೆಸಿಡೆಂಟ್ ಎಂದು ಪಂದ್ಯ ನಿರ್ಣಾಯಕನನ್ನ ಕರೆಯಲಾಗುವ ಪಂದ್ಯ ಯಾವುದು ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ಫೆನ್ಸಿಂಗ್. ಇನ್ನು ಮುಂದಿನ ಪ್ರಶ್ನೆ, ಭಾರತದ ಭಾರತ ರತ್ನ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಕ್ರಿಕೆಟ್ ಮೈದಾನ ಉತ್ತರ ಪ್ರದೇಶದ ರಾಜ್ಯದ ಯಾವ ನಗರದಲ್ಲಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಲಕ್ನೋ. ಹನ್ನೆರಡನೇ ಪ್ರಶ್ನೆ, ಅತಿ ಕಡಿಮೆ ತಲಾ ಆದಾಯ ಹೊಂದಿರುವ ಭಾರತದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಬಿಹಾರ್. ಇನ್ನು ಮುಂದಿನ ಪ್ರಶ್ನೆ, ಕಾರ್ಕೋರಂ ಪಾಸ್ ಇರುವುದು ಈ ಕೆಳಗಿನವುಗಳ ಮಧ್ಯೆ ಅನ್ನುವಂಥದ್ದು ಮುಂದಿನ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಭಾರತ ಮತ್ತು ಚೀನಾ. ಇನ್ನು ಮುಂದಿನ ಪ್ರಶ್ನೆ, ತನ್ನ ವಿಸ್ತೀರ್ಣೆ ವಿಸ್ತರಣೆ ಕಾರ್ಯಕ್ರಮದ ಅಂಗವಾಗಿ ಇತ್ತೀಚೆಗೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಜಾರಿಗೊಳಿಸಿದ ಸಂಸ್ಥೆ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ಇಸ್ರೋ ಸರಿಯಾಗಿರುವಂತಹ ಉತ್ತರ. ಮುಂದಿನ ಪ್ರಶ್ನೆ, ಭಾರತದಲ್ಲಿನ ಎಲ್ಲ ಎ ಟಿ ಎಂಗಳು ಜೋಡಣೆಗೊಳ್ಳುವುದು ಇದರ ಮೂಲಕ ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ National Payments Corporation of India ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ ಹದಿನಾರನೇ ಪ್ರಶ್ನೆ. ಈ ಹದಿನಾರು ಪ್ರಶ್ನೆ ಈ ರೀತಿಯಾಗಿದೆ. ಸ್ವಾಮಿ ವಿವೇಕಾನಂದರ ಒಂದು ನೂರ ಐವತ್ತಾರನೇ ಜಯಂತಿ ಅಂಗವಾಗಿ ದಿನಾಂಕ ಹನ್ನೆರಡನೇ ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಂದು ರಾಷ್ಟ್ರೀಯ ಯುವ ಸಂಸತ್ ಉತ್ಸವ ಎರಡ್ ಸಾವಿರದ ಹತ್ತೊಂಬತ್ತರನ್ನು ಎಲ್ಲಿ ಉದ್ಘಾಟಿಸಲಾಯಿತು ಅಂತ ಇದೆ. ಸರಿಯಾದ ಉತ್ತರ ನವದೆಹಲಿ. ಮುಂದಿನ ಪ್ರಶ್ನೆ, ಭಾರತದ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಿಸಿದಂತೆ ಸ್ಥಾನಕವಾಸಿ ಪಂಗಡವು ಯಾವುದಕ್ಕೆ ಸಂಬಂಧಿಸಿದೆ? ಇದು ಸರಿಯಾದ ಉತ್ತರ ಬೌದ್ಧ ಧರ್ಮ. ಮುಂದಿನ ಪ್ರಶ್ನೆ, ಸೂರ್ಯನು ಭೂಮಧ್ಯ ರೇಖೆಯ ಮೇಲೆ ಲಂಬಕೋನ ಸ್ಥಿತಿಯಲ್ಲಿರುವ ಸಮಯ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ವರ್ಷಕ್ಕೆ ಎರಡು ಬಾರಿ ಅನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದವಿರುವ ಭಾರತದ ಅತ್ಯಂತ ಉದ್ದ ಸೇತುವೆ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಅದು ಸರಿಯಾಗಿರುವಂತಹ ಉತ್ತರ ಅಂತಂದ್ರೆ ದೋಲಾ ಸದಿಯಾ ಸೇತುವೆ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ, ಪ್ರಾದೇಶಿಕ ಸಹಕ ಸಹಕಾರಕ್ಕಾಗಿನ ದಕ್ಷಿಣ ಏಷ್ಯಾ ಸಂಘ ಸಾರ್ಕ್ the ಸದಸ್ಯ ರಾಷ್ಟ್ರ ಅಲ್ಲದ ದೇಶ ಯಾವುದು ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ಮಯನ್ಮಾರ್. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬಾಬಾ ಆಮ್ಟೆ ಅವರು ಸ್ಥಾಪಿಸಿದ ಸಂಸ್ಥೆಯಾಗಿದೆ ಅಂತವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಆನಂದವನ ಅನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಇಪ್ಪತ್ತೆರಡನೇ ಪ್ರಶ್ನೆ ಈ ರೀತಿಯಾಗಿದೆ. ಜಗತ್ತಿನ ಕಾಪಿ ಬಂದರು ಅಂತ ಇದೆ ಸ್ನೇಹಿತರೆ. ಜಗತ್ತಿನ ಕಾಪಿ ಬಂದರು ಸ್ಯಾಂಟೋಸ್ ಸರಿಯಾಗಿರುವಂತಹ ಉತ್ತರ. ಇಪ್ಪತ್ಮೂರನೇ ಪ್ರಶ್ನೆ, ಟೆಲಿಫೋನ್ ಬೂತ್ಗಳ ಮೇಲೆ ಮೇಲಿರುವ ಎಸ್ ಟಿ ಡಿಯ ವಿಸ್ತೃತ ರೂಪ ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಅಂತಂದ್ರೆ ಸಬ್ಸ್ಕ್ರೈಬರ್ ಟ್ರಂಕ್ ಡೈಲಿಂಗ್ ಅನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಯಾವ ಕ್ಷೇತ್ರದಲ್ಲಿನ ಅದ್ವಿತೀಯ ಸೇವೆಗಾಗಿ ಗ್ಲೋಬಲ್ ಫೈವ್ ಹಂಡ್ರೆಡ್ ಪ್ರಶಸ್ತಿಗಳನ್ನು ಕೊಡಲಾಗುತ್ತದೆ? ಗ್ಲೋಬಲ್ ಐದುನೂರು ಅಂತಕ್ಕಂಥ ಪ್ರಶಸ್ತಿಯನ್ನು ಕೊಡಲಾಗುತ್ತದೆ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಪರಿಸರ ರಕ್ಷಣೆ ಅನ್ನುವಂಥದ್ದು. ಇನ್ನು ಇಪ್ಪತ್ತೈದನೇ ಪ್ರಶ್ನೆ, ಕಾಲಚಕ್ರ ಕಾರ್ಯಕ್ರಮವು ಯಾವುದರೊಂದಿಗೆ ಸಂಬಂಧ ಹೊಂದಿದೆ ಅನ್ನುವಂಥದ್ದು. ಈ ಕಾಲಚಕ್ರ ಅಂತಕ್ಕಂಥದ್ದು ಬೌದ್ಧ ಧರ್ಮಕ್ಕೆ ಹೊಂದಿರತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಮುಂದೆ ಇಪ್ಪತ್ತಾರನೇ ಪ್ರಶ್ನೆ, ಜವಾಹರ್ಲಾಲ್ ನೆಹರು ಬಂದರು ಇರುವುದು ಎಲ್ಲಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮಹಾರಾಷ್ಟ್ರ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಸೀನ್ಗಾಗ್ ಎಂಬ ಈ ಕೆಳಗಿನ ಯಾರ ಪೂಜಾ ಸ್ಥಳವಾಗಿದೆ ಅನ್ನುವಂಥದ್ದು ಇಲ್ಲಿ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಯಹೂದ್ಯರು ಅಂತಕ್ಕಂಥದ್ದು ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದೆ ಇಪ್ಪತ್ತೆಂಟನೇ ಪ್ರಶ್ನೆ, ದೇವಾನಂದ್ ಅವರ ಚಲನಚಿತ್ರ ಗೈಡ್ ಯಾವ ಲೇಖಕರ ಕಾದಂಬರಿ ಆಧಾರಿತವಾಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆರ್ ಕೆ ನಾರಾಯಣ. ಮುಂದಿನ ಪ್ರಶ್ನೆ, ಲವಂಗವು ಡ್ಯಾಶ್ ಆಗಿದೆ ಅನ್ನುವಂಥದ್ದು. ಲವಂಗವು ಮೊಗ್ಗು ಆಗಿರುವಂಥದ್ದು. ಇನ್ನು ಮೂವತ್ತನೇ ಪ್ರಶ್ನೆ, ಮೇಲಕೋಟೆಯ ವೈರಮುಡಿ ಉತ್ಸವದ ಅವಧಿಯಲ್ಲಿ ವೈರಮುಡಿ ಎಂಬ ವಜ್ರದ ಕಿರೀಟದಿಂದ ಯಾವ ದೇವತೆಯನ್ನ ಅಲಂಕರಿಸಲಾಗುತ್ತದೆ? ಒಂದನೇ ಆಪ್ಷನ್ ನರಸಿಂಹಸ್ವಾಮಿ, ಎರಡನೇ ಆಪ್ಷನ್ ಚಲುವನಾರಾಯಣ ಸ್ವಾಮಿ, ಮೂರನೇ ಆಪ್ಷನ್ ಚನ್ನಕೇಶವ ಸ್ವಾಮಿ, ನಾಲ್ಕನೇದು ವಿಜಯ ವಿಠ್ಠಲ ಸ್ವಾಮಿ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಚಲುವನಾರಾಯಣ ಸ್ವಾಮಿ ಅನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರವಾಗಿದೆ ಸ್ನೇಹಿತರೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ ನೋಡೋದಾದ್ರೆ, ಹೆಪ್ಪುಗಟ್ಟಿದ ಆಹಾರದಲ್ಲಿರುವ ಪ್ರಧಾನ ಸೂಕ್ಷ್ಮ ಜೀವಿ ಎಂದರೆ, ಪ್ರಧಾನವಾಗಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿ ಎಂದರೆ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಈಸ್ಟ್ ಮತ್ತು ಮೌಲ್ಡ್ಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಸತಿ ಪದ್ಧತಿ ನಿಷೇಧಕ್ಕೆ ವಿರೋಧಿಯಾಗಿದ್ದವರು ಯಾರು ಅನ್ನುವಂಥದ್ದು. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ರಾಧಾಕಾಂತ್ ದೇವ್ ಅಂತ ಇದೆ, ಬಿ ಜಿ ತಿಲಕ್ ಅಂತ ಇದೆ, ಬಿ ಸಿ ಪಾಟೀಲ್, ರಾಮ್ ಮೋಹನ್ ರಾಯ್ ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ರಾಧಾಕಾಂತ್ ದೇವ್ ಅಂತಕ್ಕಂಥದ್ದು. ಮೂವತ್ತ್ಮೂರನೇ ಪ್ರಶ್ನೆ, ಮೂಲ ಪಂಚತಂತ್ರವನ್ನ ಬರೆದವರು ಯಾರು ಅನ್ನುವಂಥದ್ದು. ಸರಿಯಾಗಿರುವಂತಹ ಉತ್ತರ ವಿಷ್ಣು ಶರ್ಮಾ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ಮೂವತ್ನಾಲ್ಕನೇ ಪ್ರಶ್ನೆ, ಗ್ಯಾಂಬೆಟ್ ಎಂಬ ಪದವು ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಅಲ್ಲಿ ಕೇಳಿರ್ತಕ್ಕಂಥದ್ದನ್ನ ಇಲ್ಲಿ ನೋಡಬಹುದು ನೀವು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಚೆಸ್ ಅಂತ ಹೇಳ್ಬೋದು. ಮೂವತ್ತೈದನೇ ಪ್ರಶ್ನೆ, ಅಣಬೆಗಳನ್ನು ಆಹಾರದ ಒಂದು ಮೂಲವೆಂದು ಬಳಸಲಾಗುತ್ತಿದೆ ಏಕೆಂದರೆ ಅವು ತೌಲನಿಕವಾಗಿ ಈ ಕೆಳಗಿನ ಪೋಷಕಾಂಶಗಳಿಂದ ಸಮೃದ್ಧವಾಗಿವೆ ಅಂತ ಇದೆ ಸ್ನೇಹಿತರೆ. ಈ ಮೂವತ್ತೈದನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ನೀರವಯವ ನಿರವಯವ ಲವಣಗಳು ಅನ್ನುವಂಥದ್ದು. ಮೂವತ್ತಾರನೇ ಪ್ರಶ್ನೆ, ಯಾರ ಆಳ್ವಿಕೆ ಅವಧಿಯಲ್ಲಿ ಮೊಘಲ್ ಸಾಮ್ರಾಜ್ಯವು ತನ್ನ ಉಚ್ಛ್ರಾಯ ಸ್ಥಿತಿಗೆ ತಲುಪಿತು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಔರಂಗಜೇಬ. ಇನ್ನು ಮೂವತ್ತೇಳನೇ ಪ್ರಶ್ನೆ, ಜಾಗತಿಕ ತಂಬಾಕು ರಹಿತ ದಿನವನ್ನು ಆಚರಿಸುವುದು ಈ ದಿನದಂದು ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮೇ ಮೂವತ್ತೊಂದು. ಮುಂದಿನ ಪ್ರಶ್ನೆ ಮೂವತ್ತೆಂಟನೇ ಪ್ರಶ್ನೆ, ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನು ಪ್ರತಿ ವರ್ಷ ಯಾವ ಕ್ಷೇತ್ರಕ್ಕೆ ಸಲ್ಲಿಸಿದ ಕೊಡುಗೆಗಾಗಿ ನೀಡಲಾಗುತ್ತದೆ ಅಂತ ಇದೆ ಸ್ನೇಹಿತರೆ. ಈ ಒಂದು ಸರಿ ಈ ಉತ್ತರ ಸರಿಯಾಗಿರ್ತಕ್ಕಂಥ ಉತ್ತರ ಅಂದರೆ ಅದು ಸಾಹಿತ್ಯ ಕ್ಷೇತ್ರಕ್ಕೆ. ಇನ್ನು ಮೂವತ್ತೊಂಬತ್ತನೇ ಪ್ರಶ್ನೆ, ನಟರಾಜನ ಪ್ರಸಿದ್ಧ ಕಂಚಿಯ ಪ್ರತಿಮೆ ಡ್ಯಾಶ್ಗೆ ಉತ್ತಮ ಉದಾಹರಣೆಯಾಗಿದೆ ಅಂತ ಇದೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಚೋಳರ ಕಲೆಗೆ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ ನಲವತ್ತನೇ ಪ್ರಶ್ನೆ, ಮೈಕಲ್ ಶ್ರೇಣಿಯ ನೆಲೆಗೊಂಡಿರುವ ರಾಜ್ಯ ಯಾವುದು ಅಂತ ಇದೆ ಸ್ನೇಹಿತರೆ. ಅದು ಮಧ್ಯಪ್ರದೇಶ, ಒಡಿಶಾ, ರಾಜಸ್ಥಾನ್, ಜಮ್ಮು ಮತ್ತು ಕಾಶ್ಮೀರ ಅಂತ ಇದೆ. ಆ್ಯಕ್ಚುಲಿ ಇದಿರ್ತಕ್ಕಂಥದ್ದು ಸ್ನೇಹಿತರೆ ಛತ್ತೀಸ್ಗಢದಲ್ಲಿ. ಸೊ ಹಾಗಾಗಿ ಇದಕ್ಕೆ ಉತ್ತರ ಮೇ ಬಿ ಗ್ರೇಸ್ ಬರ್ಬೋದು ಅಂತಕ್ಕಂಥದ್ದು ಇದೆ ಸ್ನೇಹಿತರೆ, ನೋಡೋಣ ಗ್ರೇಸ್ ಬರುತ್ತೇನೋ. ಮುಂದಿನ ಪ್ರಶ್ನೆ ನೋಡೋದಾದರೆ, ಕೊಂಕಣ ಕರಾವಳಿಯು ಹಬ್ಬಿರುವುದು ಇವುಗಳ ಮಧ್ಯೆ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಗೋವಾ ಮತ್ತು ದಮನ್ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಇದರಲ್ಲಿ ಯಾವುದು ಗಂಗಾ ನದಿಯ ಉಪನದಿಯಲ್ಲ ಅನ್ನುವಂಥದ್ದು ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಇಂದ್ರಾವತಿ ಅಂತ ಇದೆ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ ನಲವತ್ಮೂರನೇ ಪ್ರಶ್ನೆ, ತೇವಯುತ ಚಳಿಗಾಲ ಮತ್ತು ಶುಷ್ಕ ಬೇಸಿಗೆಯನ್ನು ಹೊಂದಿರುವ ಭಾರತದ ಭೂಭಾಗವು ಜಮ್ಮು ಮತ್ತು ಕಾಶ್ಮೀರ ಅಂತ ಇದೆ. ಅದಾದ ನಂತರದಲ್ಲಿ ಪಂಜಾಬ್ ಮತ್ತು ಹರಿಯಾಣ ಅಂತ ಇದೆ. ಅದಾದ ನಂತರದಲ್ಲಿ ಛತ್ತೀಸ್ಗಢ, ತಮಿಳುನಾಡು ಅಂತ ಇದೆ. ಸರಿಯಾದ ಉತ್ತರ ತಮಿಳುನಾಡು ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ವಿದ್ಯಾಸಾಗರ ಸೇತು ಇಲ್ಲಿ ಸ್ಥಾಪನೆಗೊಂಡಿದೆ ಅಂತ ಇದೆ. ಮೊದಲನೇ ಪ್ರಶ್ನೆ ಕಟಕ್, ರಾಮೇಶ್ವರಂ, ಕಲ್ಕತ್ತಾ, ಮಧುರೈ ಅಂತ ಇರುವಂಥದ್ದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಕೋಲ್ಕತ್ತಾ. ನಲವತ್ತೈದನೇ ಪ್ರಶ್ನೆ ಈ ರೀತಿಯಾಗಿದೆ. ಪ್ರತಿಪಾದನೆ ಅಂತಕ್ಕಂಥದ್ದು, ಭಾರತದ ಪೂರ್ವ ಕರಾವಳಿ ಮೈದಾನವು ಪಶ್ಚಿಮ ಕರಾವಳಿ ಮೈದಾನಕ್ಕಿಂತ ಅಧಿಕ ಭತ್ತವನ್ನು ಉತ್ಪಾದಿಸುತ್ತದೆ. ಪೂರ್ವ ಕರಾವಳಿ ಮೈದಾನವು ಪಶ್ಚಿಮ ಕರಾವಳಿ ಮೈದಾನಕ್ಕಿಂತ ಅಧಿಕ ಮಳೆಯನ್ನು ಪಡೆಯುತ್ತದೆ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಬಿ, ಎ ಮತ್ತು ಆರ್ಗಳೆರಡು ಸರಿ, ಆದರೆ ಆರ್ ಎಗೆ ಸರಿಯಾಗಿರ್ತಕ್ಕಂಥ ವಿವರಣೆ ಅಲ್ಲ ಅಂತಕ್ಕಂಥದ್ದು ಇಲ್ಲಿ ಇರುವಂತಹ ಉತ್ತರವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಕಂಡ ಯಾವ ರಾಜ್ಯವು ಯುರೇನಿಯಂ ನಿಕ್ಷೇಪವನ್ನು ಹೊಂದಿಲ್ಲ ಅನ್ನುವಂಥದ್ದಿದೆ. ಸರಿಯಾದ ಉತ್ತರ ಹರಿಯಾಣ. ಆಲ್ಪೆ ಎಂಬ ಹೆಸರಾಂತ ಕೈಗಾರಿಕಾ ಕೇಂದ್ರವಾಗಿದ್ದು ಇಲ್ಲಿ ನೆಲೆಗೊಂಡಿದೆ ಅನ್ನುವಂಥದ್ದು ಮುಂದಿನ ಪ್ರಶ್ನೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಕೇರಳ. ಯಾವ ಬಂದರಿಗೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳುಗಳಲ್ಲಿ ಚಂಡಮಾರುತಗಳು ಹೊಡೆತ ಹೊಡೆತವಿರುವುದರಿಂದ ಈ ಋತುಮಾನದಲ್ಲಿ ಹಡಗು ಸಾರಿಗೆ ಕಷ್ಟದಾಯಕವಾಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಚೆನ್ನೈ. ಮುಂದಿನ ಪ್ರಶ್ನೆ, ಕೆಳಕಂಡವುಗಳಲ್ಲಿ ಎರಡು ಸಾವಿರದ ಒಂದು ಎರಡು ಸಾವಿರದ ಹನ್ನೊಂದರ ನಡುವೆ ಅತಿ ಕಡಿಮೆ ದಶಮಾನಿಕ ಜನಸಂಖ್ಯಾ ಬೆಳವಣಿಗೆಯನ್ನು ದಾಖಲಿಸಿರುವುದು ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ನಾಗಾಲ್ಯಾಂಡ್. ಮುಂದಿನ ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವುದು ಎರಡು ಸಾವಿರದ ಹತ್ತರಲ್ಲಿ ಕರ್ನಾಟಕದ ಮೂವತ್ತನೇ ಜಿಲ್ಲೆಯಾಗಿ ಘೋಷಿಸಲ್ಪಟ್ಟಿತು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾದಗಿರಿ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ರಾಜಕಾಂಶ, ಸಾರಜನಕ ಮತ್ತು ಸುಣ್ಣದ ಆಕ್ಚುಲಿ ರಂಜಕಾಂಶ, ಸಾರಜನಕ ಮತ್ತು ಸುಣ್ಣದ ಅಂಶದ ಕೊರತೆಯಿಂದ ಕೂಡಿದ ಇದು ಯಾವ ವಿಧದ ಮಣ್ಣೆಂದು ಗುರುತಿಸಿ ಅಂತ ಇದೆ ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಜಂಬಿಟ್ಟಿಗೆ ಮಣ್ಣು ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಹೊಂದಿಸಿ ಬರೆಯರಿ ಇರುವಂಥದ್ದು. ಒಂದು ಕಡೆ ನದಿಗಳಿದೆ, ಮತ್ತೊಂದು ಕಡೆ ಜಲಪಾತಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾಳಿ, ನೇತ್ರಾವತಿ, ಘಟಪ್ರಭಾ ಅಂತ ಇದೆ. ಬಂಡಾಜೆ ಜಲಪಾತ, ಉಂಚಳ್ಳಿ ಜಲಪಾತ, ಲಾಲ್ಗುಳಿಪಿ ಜಲಪಾತ, ಗೋಕಾಕ್ ಜಲಪಾತ ಜಲಪಾತ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರ. ಅಂದರೆ ಕಾಳಿ ನದಿಗೆ ಲಾಲ್ಗುಳಿ, ಅದೇ ರೀತಿ ನೇತ್ರಾವತಿಗೆ ಬಂಡಾಜೆ, ಅದೇ ರೀತಿ ಘಟಪ್ರಭಾಗೆ ಗೋಕಾಕು, ಅಘನಾಶಿನಿಗೆ ಉಂಚಳ್ಳಿ ಜಲಪಾತ. ಮುಂದೆ ಐವತ್ಮೂರನೇ ಪ್ರಶ್ನೆ ಈ ರೀತಿಯಾಗಿರುವಂಥದ್ದು. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಎರಡು ಪಾಯಿಂಟ್ ಎಂಟು ಡಿಗ್ರಿ ಸೆಲ್ಸಿಯಸ್ಗಳಷ್ಟು ಅತಿ ಕಡಿಮೆ ಉಷ್ಣಾಂಶ ದಾಖಲಾದ ಕರ್ನಾಟಕದ ಸ್ಥಳ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಬೀದರ್. ಐವತ್ನಾಲ್ಕನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಗಣತಿ ಪ್ರಕಾರ ಕರ್ನಾಟಕದಲ್ಲಿ ಬಾವಿ ನೀರಾವರಿಗೆ ಒಳಪಟ್ಟಿರುವ ಒಟ್ಟು ಬಾವಿ ನೀರಾವರಿಗೆ ಒಳಪಟ್ಟ ಒಳಪಟ್ಟಿರುವ ಒಟ್ಟು ಭೂಪ್ರದೇಶ ಅಂತ ಕೊಟ್ಟಿದ್ದಾರೆ. ಇದು ನೋಡಬೇಕು ಸ್ನೇಹಿತರೆ, ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಮೇ ಬಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹದಿನೇಳು ಪಾಯಿಂಟ್ ಸೊನ್ನೆ ಒಂದು. ಇದು ಡೌಟ್ ಇದೆ ಸ್ನೇಹಿತರೆ, ಹದಿನೇಳು ಪಾಯಿಂಟ್ ಸೊನ್ನೆ ಒಂದು ಇರುವಂಥದ್ದು ಇರ್ಬೋದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಗೊತ್ತಿದ್ದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿಂದು ಐವತ್ತೊಂದನೇ ಪ್ರಶ್ನೆ, ರಾಜ್ಯ ವಿಶ್ವವಿದ್ಯಾನಿಲಯಗಳ ಕುಲಾಧಿಪತಿ ಯಾರು ಅಂತ ಇದೆ ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ರಾಜ್ಯಪಾಲರು. ಮುಂದಿನ ಪ್ರಶ್ನೆ ಐವತ್ತಾರನೇ ಪ್ರಶ್ನೆ, ಕರ್ನಾಟಕದ ಲೋಕಸೇವಾ ಆಯೋಗ ಯಾವಾಗ ರಚನೆಯಾಯಿತು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಹತ್ತೊಂಬತ್ತು ನೂರ ಐವತ್ತೊಂದು. ಮುಂದೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಮೂರು ಹಂತಗಳ ವ್ಯವಸ್ಥೆಯ ಉತ್ತುಂಗದಲ್ಲಿ ಯಾವುದಿದೆ ಅನ್ನುವಂಥದ್ದಿದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಜಿಲ್ಲಾ ಪರಿಷತ್. ಮುಂದಿನ ಪ್ರಶ್ನೆ, ಮಹಾನಗರ ಪಾಲಿಕೆಯ ರಚನೆಗೆ ಬೇಕಾದ ಕನಿಷ್ಠ ಜನಸಂಖ್ಯೆ ಅಂತ ಇದೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಐದು ಲಕ್ಷ ಅನ್ನುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ನಗರ ಪಾಲಿಕೆಯ ಕಾರ್ಯನಿರ್ವಾಹಕ ಅಧಿಕಾರಿ ಯಾರು ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯುಕ್ತರು ಸರಿಯಾಗಿರ್ತಕ್ಕಂಥ ಉತ್ತರವಾಗಿರುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಎಲ್ಲಿ ಸ್ಥಾಪಿತವಾಯಿತು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮುಂಬೈ ಸರಿಯಾಗಿರುವಂಥ ಉತ್ತರವಾಗಿದೆ. ಮುಂದಿಂದು ಪ್ರಶ್ನೆ, ಬಲವಂತರಾಯ್ ಮೆಹ್ತಾ ಸಮಿತಿ ಯಾವಾಗ ರಚನೆಯಾಯಿತು ಅಂತ ಇದೆ. ಸರಿಯಾಗಿರುವಂಥ ಉತ್ತರ ಹತ್ತೊಂಬತ್ತು ನೂರ ಐವತ್ತೇಳು. ಸಂವಿಧಾನ ಯಾವ ವಿಧಿಯು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಿಸಿದೆ ಅಂತ ಇದೆ. ಮುಂದಿನ ಪ್ರಶ್ನೆ ಎರಡುನೂರ ನಲವತ್ಮೂರನೇ ವಿಧಿ ಸರಿಯಾಗಿರುವಂಥ ಉತ್ತರ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ಅಂತ ಇದೆ ಮುಂದಿನ ಪ್ರಶ್ನೆ. ಅದಕ್ಕೆ ಸರಿಯಾಗಿರುವಂಥ ಉತ್ತರ ಮೂವತ್ತು ತಿಂಗಳು ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಕರ್ನಾಟಕದ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆಯ ಯಾವಾಗ ಸ್ಥಾಪಿತ ಅಸ್ತಿತ್ವಕ್ಕೆ ಬಂದಿತು ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತಾರು. ಅರವತ್ತೈದನೇ ಪ್ರಶ್ನೆ, ಗ್ರಾಮ ಸ್ವರಾಜ್ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರು ಅನ್ನುವಂಥದ್ದಿದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮಹಾತ್ಮ ಗಾಂಧೀಜಿ. ಸಮುದಾಯ ಅಭಿವೃದ್ಧಿ ಯೋಜನೆ ಭಾರತದಲ್ಲಿ ಯಾವಾಗ ಜಾರಿಗೆ ಬಂತು ಅನ್ನುವಂಥದ್ದು ಮುಂದಿನ ಪ್ರಶ್ನೆ ಹತ್ತೊಂಬತ್ತು ನೂರ ಐವತ್ತೆರಡು ಸರಿಯಾಗಿರುವಂತಹ ಉತ್ತರವಾಗಿದೆ. ಮುಂದಿನ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಯ ಚುನಾವಣೆಗೆ ಸ್ಪರ್ಧಿಸಬೇಕಾದರೆ ನಿಗದಿಪಡಿಸಿರುವ ಕನಿಷ್ಠ ವಯೋಮಿತಿ ಎಷ್ಟು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಇಪ್ಪತ್ತೊಂದು ವರ್ಷ. ಅರವತ್ತೆಂಟನೇ ಪ್ರಶ್ನೆ, ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಯಾವಾಗ ಜಾರಿಗೆ ಬಂದಿತು ಅನ್ನುವಂಥದ್ದಿದೆ ಸ್ನೇಹಿತರೆ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಸ್ಥಳೀಯ ಸಂಸ್ಥೆಗಳಿಗೆ ರಾಜ್ಯ ಸರ್ಕಾರ ಎಷ್ಟು ಸದಸ್ಯರನ್ನ ನೇಮಿಸುತ್ತದೆ ಅನ್ನುವಂಥದ್ದು ಇಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಯಾವಾಗ ಜಾರಿಗೆ ಬಂದಿತು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಹತ್ತೊಂಬತ್ತು ನೂರ ತೊಂಬತ್ಮೂರು. ಮುಂದಿನ ಪ್ರಶ್ನೆ, ಸ್ಥಳೀಯ ಸಂಸ್ಥೆಗಳಿಗೆ ರಾಜ್ಯ ಸರ್ಕಾರ ಎಷ್ಟು ಸದಸ್ಯರನ್ನ ನೇಮಿಸುತ್ತದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮೂವರು ಸದಸ್ಯರು ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಭಾರತದ ಲೋಕಸಭೆಯ ಮೊದಲ ಸಭಾಪತಿ ಯಾರು? ಭಾರತದ ಲೋಕಸಭೆಯ ಮೊದಲ ಸಭಾಪತಿ ಯಾರು ಅನ್ನುವಂಥದ್ದಿದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಜಿ ವಿ ಮಾಳವಂಕರ್. ಭಾರತದ ಯಾವ ರಾಜ್ಯವು ರಾಜ್ಯಸಭೆಗೆ ಗರಿಷ್ಠ ಸದಸ್ಯರನ್ನು ಕೊಡುತ್ತದೆ ಅಂತಕ್ಕಂಥದ್ದು. ಅಫ್ಕೋರ್ಸ್ ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಅದು ಉತ್ತರ ಪ್ರದೇಶ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ರೀತಿಯ ಪಕ್ಷ ಪದ್ಧತಿ ರೂಢಿಯಲ್ಲಿದೆ ಅಂತ ಇದೆ ಸ್ನೇಹಿತರೆ, ಬಹುಪಕ್ಷ ಪದ್ಧತಿ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ವಿಷಯವನ್ನು ಹೊರತುಪಡಿಸಿ ಸಂಸದನ ಉಭಯ ಸದನಗಳು ಎಲ್ಲ ಅಧಿಕಾರಗಳನ್ನು ಸಮನಾಗಿ ಅನುಭವಿಸುತ್ತವೆ ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದರೆ ಅದು ಹಣಕಾಸು ವಿಷಯಗಳು ಮತ್ತು ಸರ್ಕಾರದ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯ ನಿರ್ಣಯ ಅಂತಕ್ಕಂಥದ್ದು. ಅಂದರೆ ಆಪ್ಷನ್ ಡಿ, ಅಂದರೆ ಆಪ್ಷನ್ ಒಂದು ಮತ್ತು ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ರಾಜ್ಯಸಭೆಯ ಸದಸ್ಯರಾಗಲು ಅಗತ್ಯವಾಗಿರುವ ಕನಿಷ್ಠ ವಯಸ್ಸು ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಮೂವತ್ತು ವರ್ಷ. ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು ಅನ್ನುವಂಥದ್ದು ಮುಂದಿನ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅರವತ್ತೈದು ವರ್ಷ. ಮುಂದಿನ ಪ್ರಶ್ನೆ, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯ ಪರಿಕಲ್ಪನೆ ಉಗಮವಾದದ್ದು ಎಲ್ಲಿ ಅನ್ನುವಂಥದ್ದಿದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಮೆರಿಕ ಸಂಯುಕ್ತ ಸಂಸ್ಥಾನ ಅನ್ನುವಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಎಪ್ಪತ್ತೇಳನೇ ಪ್ರಶ್ನೆ, ರಾಜ್ಯದಲ್ಲಿ ಜಿಲ್ಲಾ ನ್ಯಾಯಾಧೀಶರನ್ನ ಯಾರು ನೇಮಿಸುತ್ತಾರೆ ಅನ್ನುವಂಥದ್ದಿದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ರಾಜ್ಯಪಾಲರು ಸರಿಯಾಗಿರುವಂತಹ ಉತ್ತರ. ಮುಂದಿನ ಪ್ರಶ್ನೆ ಎಪ್ಪತ್ತೆಂಟನೇ ಪ್ರಶ್ನೆ, ರಾಜ್ಯ ಸರ್ಕಾರದ ಕಾನೂನು ಸಲಹೆಗಾರರು ಯಾರು ಅಂತಕ್ಕಂಥದ್ದಿದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಡ್ವೊಕೇಟ್ ಜನರಲ್ ಅನ್ನುವಂಥವ್ರು. ಇನ್ನು ಮುಂದಿನ ಪ್ರಶ್ನೆ, ಹಣಕಾಸಿನ ವಿಧೇಯಕವನ್ನ ಯಾರು ಪೂರ್ವಾನುಮತದೊಂದಿಗೆ ರಾಜ್ಯ ಶಾಸಕಾಂಗದಲ್ಲಿ ಮಂಡಿಸಬಹುದು ಅನ್ನುವಂಥದ್ದು. ಈ ಒಂದು ಎಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ರಾಜ್ಯಪಾಲರು ಅನ್ನುವಂಥದ್ದು. ಎಂಬತ್ತನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಮಹಿಳಾ ಮುಖ್ಯಮಂತ್ರಿಯನ್ನ ಈವರೆಗೆ ಹೊಂದಿಲ್ಲ ಅನ್ನುವಂಥದ್ದು. ಅದಕ್ಕೆ ಸರಿಯಾಗಿರುವಂಥ ಉತ್ತರ ಮಹಾರಾಷ್ಟ್ರ. ಮುಂದಿನ ಪ್ರಶ್ನೆ, ಭಾಷಾವಾರು ರಾಜ್ಯವಾಗಿ ಆಂಧ್ರ ಪ್ರದೇಶ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅನ್ನುವಂಥದ್ದು. ನವೆಂಬರ್ ಎರಡು ಹತ್ತೊಂಬತ್ತು ನೂರ ಐವತ್ಮೂರು ಸರಿಯಾಗಿರುವಂಥ ಉತ್ತರ. ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶವು ಲೆಫ್ಟಿನೆಂಟ್ ಗವರ್ನರ್ ಆಳಿಸಲ್ಪಡುವುದಿಲ್ಲ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ, ಆಳಲ್ಪಡುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಚಂಡೀಗಢ, ದೆಹಲಿ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಆ್ಯಕ್ಚುಲಿ ಕೇಂದ್ರಾಡಳಿತ ಪ್ರದೇಶಗಳು ಇಲ್ಲಿ ಇರ್ತಕ್ಕಂಥದ್ದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕೂಡ ಲೆಫ್ಟಿನೆಂಟ್ ಗವರ್ನರ್ ಇದ್ದಾರೆ, ಚಂಡೀಗಢದಲ್ಲಿ ಕೂಡ ಲೆಫ್ಟಿನೆಂಟ್ ಗವರ್ನರ್ ಇದ್ದಾರೆ, ಅದೇ ರೀತಿ ದೆಹಲಿ ಕೂಡ ಲೆಫ್ಟಿನೆಂಟ್ ಗವರ್ನರ್ ಇದ್ದಾರೆ, ಪುದುಚೇರಿಯಲ್ಲಿ ಕೂಡ ಲೆಫ್ಟಿನೆಂಟ್ ಗವರ್ನರ್ ಇದ್ದಾರೆ. ಬಹುಶಃ ಈ ಚಂಡೀಗಢದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅವರು ಆಳ್ವಿಕೆಯನ್ನು ಮಾಡಿಕೊಡುವುದಿಲ್ಲ ಅಂತಕ್ಕಂಥದ್ದು ಇಲ್ಲಿ ತಿಳಿಬೇಕು. ಯಾಕಂತಂದರೆ ಚಂಡೀಗಢ ಅದು ಹರಿಯಾಣದ ಭಾಗವಾಗಿರೋದ್ರಿಂದ ಅಲ್ಲಿ ಇದು ಗವರ್ನರು ಆಳಲ್ಪಡುವುದಿಲ್ಲ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆ, ಕೆಳಕಂಡ ಯಾವ ಪಟ್ಟಿಯಲ್ಲಿ ಭಾರತೀಯ ರೈಲ್ವೆ ಸೇರ್ಪಡೆಯಾಗಿದೆ ಅಂತಕ್ಕಂಥದ್ದಿದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಕೇಂದ್ರ ಪಟ್ಟಿ. ಮುಂದಿನ ಪ್ರಶ್ನೆ ಎಂಬತ್ನಾಲ್ಕನೇ ಪ್ರಶ್ನೆ, ಚುನಾವಣಾ ಬಹಿರಂಗ ಪ್ರಚಾರವು ಆಯಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾವಾಗ ಸ್ಥಗಿತಗೊಳ್ಳುವುದು ಅಂತ ಇದೆ ಸ್ನೇಹಿತರೆ. ಇದು ಮತದಾನ ಮುಕ್ತಾಯಗೊಳ್ಳುವ ನಲವತ್ತೆಂಟು ಗಂಟೆಗಳ ಮೊದಲು ಅನ್ನುವಂಥದ್ದು. ಇನ್ನು ಎಂಬತ್ತೈದನೇ ಪ್ರಶ್ನೆ, ಮಹಿಳೆಯರಿಗೆ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಸಮಾನ ಹಕ್ಕನ್ನು ನೀಡುವುದು ಯಾವುದು ಅಂತಕ್ಕಂಥದ್ದು. ಅದು ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತಾರು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವುದು ಕಲಿಕಾ ಅಸಮರ್ಥತೆ ಅಲ್ಲ ಅಂತ ಇದೆ. ಡಿಸ್ಕ್ಯಾಲ್ಕುಲಿಯಾ, ಡಿಸ್ಗ್ರಾಫಿಯಾ, ಡಿಫ್ನೆಸ್, ಅದೇ ರೀತಿ ಡೈಸ್ಲೆಕ್ಸಿಯಾ. ಸೊ ಇದು ಗೊತ್ತಿರ್ತಕ್ಕಂಥದ್ದು, ಇದು ಸರಿಯಾಗಿರ್ತಕ್ಕಂಥ ಉತ್ತರ ಡಿಫ್ನೆಸ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಡೆಫ್ನೆಸ್. ಮುಂದಿನ ಪ್ರಶ್ನೆ, ಮಾನವ ಶಾಸ್ತ್ರಜ್ಞರುಗಳು ಪ್ರಧಾನವಾಗಿ ಬಳಸುವ ಸಂಶೋಧನಾ ವಿಧಾನ ಯಾವುದು ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಮಾನವ ಶಾಸ್ತ್ರಜ್ಞರುಗಳು ಕ್ಷೇತ್ರ ಅಧ್ಯಯನ, ಪ್ರವಾಸಿ ಕಥನಗಳು, ಪ್ರಯೋಗಾಲಯಗಳು, ಜನಗಣತಿ ಅಂತಕ್ಕಂಥದ್ದು ಇಲ್ಲಿ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಜನಗಣತಿ ಅನ್ನುವಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡೋದಾದರೆ, ಸಂಸ್ಕೃತಿಯು ಯಾವುದರ ಭಾಗವಾಗಿದೆ ಅಂತ ಇದೆ. ಸಾಮಾಜಿಕ ಸಂಪತ್ತು, ಸಾಮಾಜಿಕ ಶಿಷ್ಟಾಚಾರ, ಉತ್ಪಾದನಾ ಪದ್ಧತಿ, ಧಾರ್ಮಿಕ ಮತ್ತು ನೈತಿಕ ಅಭಿವ್ಯಕ್ತಿಗಳು ಅಂತಕ್ಕಂಥದ್ದಿದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಾಮಾಜಿಕ ಶಿಷ್ಟಾಚಾರ. ಮುಂದಿನ ಪ್ರಶ್ನೆ ಎಂಬತ್ತೊಂಬತ್ತನೇ ಪ್ರಶ್ನೆ, ಕೆಳಗಿನ ಯಾವುದರೂ ಸ್ತರವಿನ್ಯಾಸವಲ್ಲದ ಒಂದು ಪ್ರಕಾರದ ಭಿನ್ನತೆಯನ್ನು ಮಾತ್ರ ಪ್ರತಿನಿಧಿಸುತ್ತದೆ ಅಂತ ಇದೆ ಸ್ನೇಹಿತರೆ. ವರ್ಗ, ಲಿಂಗತ್ವ, ಜಾತಿ, ಲಿಂಗ ಅಂತಕ್ಕಂಥದ್ದು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಲಿಂಗ ಅನ್ನುವಂಥದ್ದು ಸ್ನೇಹಿತರೆ. ಇದು ಸ್ವಲ್ಪ ಡೌಟ್ ಇದೆ, ತಾವು ಯಾರಿಗಾದರೂ ಸರಿಯಾಗಿರ್ತ ಉತ್ತರ ಗೊತ್ತಿದೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೆ ತೊಂಬತ್ತನೇ ಪ್ರಶ್ನೆ, ಪಶ್ಚಿಮ ಘಟ್ಟದುದ್ದಕ್ಕೂ ಅತಿ ವಿಸ್ತಾರವಾದ ಪರ್ವತ ಸಂಧಿ ಎಂದರೆ ಅದು ಪಾಲ್ಘಾಟ್ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಪರ್ವತ ಸರಣಿಯು ಪಶ್ಚಿಮದಲ್ಲಿ ಗುರು ಗುಜರಾತಿನಿಂದ ಉತ್ತರದಲ್ಲಿ ದೆಹಲಿವರೆಗೂ ಹಬ್ಬಿದೆ, ಅದು ಯಾವುದು ಅನ್ನುವಂಥದ್ದು. ಅದು ಅದು ಯಾವುದಂತಂದರೆ ಸ್ನೇಹಿತರೆ ಅದು ಅರಾವಳಿ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ, ಕೆಳಗಿನವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಪೆನ್ಗಂಗ್ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳು ಬೀಸುವ ಅವಧಿ ಅಂತಂದರೆ ಅದು ಯಾವಾಗ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಜೂನ್ನಿಂದ ಸೆಪ್ಟೆಂಬರ್. ಮುಂದಿನ ಪ್ರಶ್ನೆ, ಗಾಂಧಿ ಸಾಗರ ಅಣೆಕಟ್ಟನ್ನು ಗಾಂಧಿ ಸಾಗರ ಅಣೆಕಟ್ಟನ್ನು ಈ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಚಂಬಲ್. ಮುಂದಿನ ಪ್ರಶ್ನೆ, ಕೆಳಗಿನ ರಾಜ್ಯಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಪಶ್ಚಿಮ ಬಂಗಾಳ, ಗುಜರಾತ್, ಕೇರಳ, ತಮಿಳುನಾಡು ಅಂತ ಕೊಟ್ಟು ಈ ಕೆಳಗಿನವುಗಳಲ್ಲಿ ಯಾವುದು ಒಟ್ಟು ಮೀನಿನ ಉತ್ಪಾದನೆ ಇಳಿಕೆಯ ಸರಣಿಯ ಕ್ರಮವಾಗಿದೆ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಎರಡು ಮೂರು ನಾಲ್ಕು ಅಂದ್ರೆ ಅಂದರೆ ಫಸ್ಟಿಗೆ ಗುಜರಾತ್, ಅದಾದ ನಂತರದಲ್ಲಿ ಕೇರಳ, ಮುಂದೆ ಪಶ್ಚಿಮ ಬಂಗಾಳ, ಅದಾದ ನಂತರದಲ್ಲಿ ತಮಿಳುನಾಡು. ಇದು ಇಳಿಕೆ ಕ್ರಮವಾಗಿ ಮೀನಿನ ಉತ್ಪಾದನೆಯ ಇಳಿಕೆ ಕ್ರಮದ ಕ್ರಮಾಣಿಕೆಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ರಾಜಸ್ಥಾನ ರಾಜ್ಯದ ಹೆಸರಾಂತ ತಾಮ್ರದ ಗಣಿಯಾಗಿದೆ ಅಂತಕ್ಕಂಥದ್ದು. ಸೊ ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಸರಿಯಾಗಿರ್ತಕ್ಕಂಥ ಉತ್ತರ ಖೇತ್ರಿ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಮುಂದಿನ ಪ್ರಶ್ನೆ ತೊಂಬತ್ತೇಳನೇ ಪ್ರಶ್ನೆ ಒಂದು ಆ ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದಿದೆ ಸ್ನೇಹಿತರೆ. ಒಂದ್ ಕಡೆ ಈ ಕೈಗಾರಿಕೆಗಳನ್ನು ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಸಹಯೋಗ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ರೋರ್ಕೆಲಾ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ, ಬಿಲಾಯ್ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ, ದುರ್ಗಾಪುರ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ, ಟಾಟಾ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ ಅಂತಿದೆ. ಮತ್ತೊಂದು ಕಡೆ ರಷ್ಯಾ, ಖಾಸಗಿ ವಲಯ, ಬ್ರಿಟನ್, ಜರ್ಮನಿ ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತಂದ್ರೆ ಅದು ಆಪ್ಷನ್ ಸಿ ನಾಲ್ಕು ಒಂದು ಮೂರು ಎರಡು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ ತೊಂಬತ್ತೆಂಟನೇ ಪ್ರಶ್ನೆ, ಬೈಲಾಡೀಲಾ ಎಂಬಲ್ಲಿ ಉತ್ಪಾದಿಸಲ್ಪಡುವ ಕಬ್ಬಿಣದ ದರನ್ನು ರಫ್ತು ಮಾಡುವ ಬಂದರು ಯಾವುದು ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂದರೆ ಅದು ವಿಶಾಖಪಟ್ಟಣ. ತೊಂಬತ್ತೊಂಬತ್ತನೇ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಅತ್ಯಧಿಕ ಜನಸಾಂದ್ರತೆಯನ್ನು ಹೊಂದಿರುವುದೆಂದರೆ ಯಾವುದು? ಅತ್ಯಂತ ಹೆಚ್ಚು ಜನಸಾಂದ್ರತೆ ಹೊಂದಿರತಕ್ಕಂಥ ಪ್ರದೇಶ ಅಂದರೆ ಅದು ಬಿಹಾರ. ಒಂದು ನೂರನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಪರ್ವತ ಶಿಖರಗಳನ್ನು ಅವುಗಳ ಎತ್ತರದ ಇಳಿಕೆಯ ಕ್ರಮಾನುಗತಿಯಲ್ಲಿರುವ ಸರಿಯಾದ ಉತ್ತರವನ್ನು ಗುರುತಿಸಿ ಅಂತಕ್ಕಂಥದ್ದಿದೆ ಸ್ನೇಹಿತರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಮುಳ್ಳಯ್ಯನಗಿರಿ ಮೊದಲಿಗೆ ಬರುತ್ತೆ, ಅದಾದ ನಂತರದಲ್ಲಿ ಬಾಬಾ ಬುಡನ್ಗಿರಿ, ಮುಂದೆ ಕುದುರೆಮುಖ, ಅದಾದ ನಂತರದಲ್ಲಿ ಪುಷ್ಪಗಿರಿ. ಅಂದರೆ ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ನಿನ್ನೆ ನಡೆದಿರ್ತಕ್ಕಂಥದ್ದು, ಅಂದರೆ ಇಪ್ಪತ್ತು ಮೂರು ಎರಡು ಸಾವಿರದ ಹತ್ತೊಂಬತ್ತರಂದು ನಡೆದಿರ್ತಕ್ಕಂತಹ ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಒಂದು ಪರೀಕ್ಷೆಯಾಗಿದೆ ಸ್ನೇಹಿತರೆ. ಈ ಪರೀಕ್ಷೆಯ ಏನು ಪ್ರಶ್ನೆ ಪತ್ರಿಕೆ ಇದೆ ಅದರ ಉತ್ತರಗಳನ್ನು, ಸರಿ ಉತ್ತರಗಳನ್ನು ಈ ಒಂದು ವಿಡಿಯೋನಲ್ಲಿ ತಾವು ನೋಡಿದಿರಿ ಸ್ನೇಹಿತರೆ. ಸ್ನೇಹಿತರೆ, ಗಮನವಿರಲಿ, ಇದು ಕೇವಲ ನಮ್ಮ ಒಂದು ಉತ್ತರಗಳಾಗಿವೆ. ಇಲಾಖೆಯ ಉತ್ತರ ಪ್ರಕಟಿಸಿದ ನಂತರವೇ ಅದುವೇ ಅಂತಿಮವಾಗಿರ್ತಕ್ಕಂಥದ್ದು ಮತ್ತು ಇಲಾಖೆಯ ಉತ್ತರಗಳೇ ಅಂತಿಮವಾಗಿರುವಂಥದ್ದು. ಇದು ಕೇವಲ ತಾತ್ಕಾಲಿಕವಾಗಿ ನಾವು ಕಂಡುಕೊಂಡಿರ್ತಕ್ಕಂಥ ಉತ್ತರಗಳಾಗಿವೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ನೀಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಸರ್ಕಾರಿ ಹುದ್ದೆಗಳ ಸಂಪೂರ್ಣ ಮಾಹಿತಿಗಾಗಿ ಉದ್ಯೋಗ ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.